ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ವಿದೇಶಿ ಯೂನಿವರ್ಸಿಟಿಗಳಂದರೆ ನಮ್ಗೆ ಏನೋ ಒಂದು ರೀತಿಯ ವ್ಯಾಮೋಹ ಭಾರತೀಯರಿಗೆ. Oxford University, Cambridge University, Texas, Dallas ಹೀಗೆಲ್ಲ ಹೆಸರು ಹೇಳಿದಾಗ ಏನೋ ಒಂದು ರೀತಿಯ ಆಕರ್ಷಣೆ. ಅಲ್ಲಿ ಓದ್ಬಿಟ್ರೆ ಮಹಾಪಂಡಿತನಾಗಿಬಿಡ್ತಾರೆ, ಅಲ್ಲಿರೋರೆಲ್ಲ ಪ್ರಕಾಂಡ ಪಂಡಿತರು, ಈ ರೀತಿಯಾದಂಥ ಭ್ರಮೆಗಳು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಯಾವಾಗ ರಾಹುಲ್ ಗಾಂಧಿ ಯೂನಿವರ್ಸಿಟಿಗಳಿಗೆ ಹೋಗಿ ಉಪನ್ಯಾಸ ಕೊಡ್ತಾರೆ ಅಂತ ಹೇಳಿದ ಮೇಲೆ ನಮ್ಮ ನಿಜವಾದಂಥ ಇವರ ಬಣ್ಣ ಏನು ಅಂತ ಬಯಲಾಗಿದ್ದ ಆವಾಗಲೇ. ಒಂದು, ಈ ಯೂನಿವರ್ಸಿಟಿಯಲ್ಲಿ ಇರುವಂಥ ಜನ ಏನಿದ್ದಾರೆ ಅವರು ರಾಹುಲ್ ಗಾಂಧಿಗಿಂತ ದಡ್ಡರಾಗಿರಬೇಕು, ಇಲ್ಲ ರಾಹುಲ್ ಗಾಂಧಿ ಇವರೆಲ್ಲರಿಗಿಂತ ಶಾಣೆ ಆಗಿರಬೇಕು. ಈತ ಶಾಣೆ ಹೌದು ಅಲ್ಲೋ ಅಂತ ಇಡೀ ಭಾರತ ದೇಶಕ್ಕೆ ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಪ್ರತಿ ದಿವಸ ಗೊತ್ತಾಗ್ತಾ ಇದೆ. ಯಾಕೆಂದರೆ ಪ್ರತಿ ದಿವಸ ಸುದ್ದಿಯಲ್ಲಿರುವಂಥ ವ್ಯಕ್ತಿ ಯಾರಾದರೂ ರಾಜಕಾರಣಿ ಇದ್ದರೆ ಅದು ರಾಹುಲ್ ಗಾಂಧಿ. ಒಂದು ಮಾತಿದೆ ಏನಂದರೆ, ನಮ್ಮ ದಡ್ಡತನವನ್ನು ಪ್ರದರ್ಶನ ಮಾಡಲಿಕ್ಕಾಗಿ ಮಾತನಾಡಬಾರದು ಅಂತ. ನಮ್ಮ ಮಾತಿನ ಮೂಲಕ ನಮ್ಮ ದಡ್ಡತನದ ಪ್ರದರ್ಶನ ಆಗಬಾರದು ಅಂತ. ಆದರೆ ರಾಹುಲ್ ಗಾಂಧಿ ಇದಕ್ಕೆ ವ್ಯತಿರಿಕ್ತವಾದಂಥ ನಡವಳಿಕೆಯನ್ನು ಹೊಂದಿದ್ದಾರೆ. ಅಂದರೆ ಪ್ರತಿ ಬಾರಿಯೂ ತಮ್ಮ ದಡ್ಡತನವನ್ನು ಪ್ರದರ್ಶಿಸುವ ಮೂಲಕವೇ ತಾನೊಬ್ಬ ಪಂಡಿತ ಅಂತ ರುಜುವಾತುಪಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟೆಲ್ಲ ಪೀಠಿಕೆಯನ್ನು ಹಾಕಿದೆ, ಯಾಕೆ ಇಷ್ಟೆಲ್ಲ ಪೀಠಿಕೆ ಹಾಕಿದೆ ಅಂದರೆ, ಈ ಮನುಷ್ಯನನ್ನು, ರಾಹುಲ್ ಗಾಂಧಿ ಎನ್ನುವಂಥ ವ್ಯಕ್ತಿಯನ್ನು ಡಲ್ಲಾಸ್ನ ಟೆಕ್ಸಾಸ್ ಯೂನಿವರ್ಸಿಟಿಯಲ್ಲಿ ಉಪನ್ಯಾಸಕ್ಕೆ ಕರೆದಿದ್ದಾರೆ ಅಂತ ಇತ್ತೀಚೆಗೆ ನಾನು ಸುದ್ದಿಯಲ್ಲಿ ಓದಿದ್ದೆ. ನಿನ್ನೆ ಇವರ ಭಾಷಣವನ್ನು ಕೇಳುವಂಥ ದುರ್ದೆಸೆ ನನಗೆ ಒದಗಿ ಬಂತು. ದುರ್ದೆಸೆ ಯಾಕೆ ಅಂತ ನಿಮ್ಗೆ ಆಮೇಲೆ ಗೊತ್ತಾಗತ್ತೆ. ಒಂದು 100-120 ಜನ ಒಂದು ಸ್ಟಡಿ ಸೆಂಟರ್ ಇರಬೇಕು ಅಂತ ನನಗನ್ಸತ್ತೆ. ಅದು ಈಗ ಏನಾಗಿದೆ, ಯೂನಿವರ್ಸಿಟಿ ಯಾವುದು ಅಂತ ನಮ್ಗೆ ಅರ್ಥನೇ ಇಲ್ಲ. ಮುಂಚೆ ಯೂನಿವರ್ಸಿಟಿ ಅಂದರೆ ಒಂದು ನೂರಾರು ಕಾಲೇಜುಗಳು, ಅದರ ಛತ್ತಿನಲ್ಲಿ ಛಾವಣಿಯಲ್ಲಿ ಒಂದು ನೂರಾರು ಕಾಲೇಜುಗಳಿರ್ತವೆ, ಲಕ್ಷಾಂತರ ಜನ ವಿದ್ಯಾರ್ಥಿಗಳಿರ್ತಾರೆ. ಆ ಯೂನಿವರ್ಸಿಟಿಗೆ ಅದರದೇ ಆದಂಥ ಅಸ್ಮಿತೆ ಇರುತ್ತೆ. ಆ ಯೂನಿವರ್ಸಿಟಿಯಲ್ಲಿ ಓದಿದ್ದಾರೆ ಅಂದರೆ ಆತ ಭಾಳ ಬುದ್ಧಿವಂತ ಇರ್ತಾನೆ, ಅದ್ರ ಬಗ್ಗೆ ನಾವು ಪ್ರಶ್ನೆಯನ್ನೇ ಮಾಡಬಾರ್ದು ಅಂತ ಆ ರೀತಿ ಎಲ್ಲ ಇರ್ತಿತ್ತು. ಆದರೆ ಈಗೆಲ್ಲ ಅಟಾನಮಸ್ ಅಟಾನಮಸ್ ಅಂತ ಹಾಕಿ ದಿಲ್ಲಿಯ ಸುತ್ತಮುತ್ತ ರಸ್ತೆಯಲ್ಲಿ ಹೋಗುವಾಗಲೇ ಒಂದು 50 ಯೂನಿವರ್ಸಿಟಿ ನಾನು ಒಂದು ಸಲ ಹೋದಾಗ ನೋಡಿದೆ. ಅದೇ ರೀತಿ ಎಲ್ಲ ಕಡೆ ಇರುವಂಥದ್ದು. UK ಮತ್ತು USನಲ್ಲಂತೂ ನಕಲಿ ಕಾಲೇಜುಗಳು, ನಕಲಿ ಯೂನಿವರ್ಸಿಟಿಗಳ ಬಗ್ಗೆ ದೊಡ್ಡದಾದಂಥ ಒಂದು ಮೋಡಸ್ ಆಪರೆಂಡಿಯನ್ನು ನಾನು ಓದಿದ್ದೆ. ಈಗ ಟೆಕ್ಸಾಸ್ ಯೂನಿವರ್ಸಿಟಿಯ ಒಂದು ಸ್ಟಡಿ ಸೆಂಟ್ರಲ್ಲಿ ಈತನ ಭಾಷಣ ರಾಹುಲ್ ಗಾಂಧಿದು ನಿನ್ನೆ ಸಂಜೆ ನಡೆದಂಥದ್ದು. ಪ್ರಶ್ನೆ ಕೇಳುವವರು ಅಷ್ಟೇ ಬುದ್ಧಿವಂತರಿದ್ದರು, ಉತ್ತರ ಹೇಳಿದಂಥ ಈ ರಾಹುಲ್ ಗಾಂಧಿನೂ ಅಷ್ಟೇ ಬುದ್ಧಿವಂತ. ನನಗೆ ಭಾಳ ಬೇಸರ ಆಗೋದೇನೆಂದರೆ, ಈ ಮನುಷ್ಯ ತನ್ನ ನಂಜನ್ನು ಕಾರಿಕೊಳ್ಳಿಕ್ಕೆ, ತನ್ನ ದ್ವೇಷ, ತನ್ನ ಹಗೆಯನ್ನು ತೀರಿಸ್ಕೊಳ್ಳಿಕ್ಕೆ ಇಲ್ಲಿಂದ 24 ತಾಸು ಪ್ರಯಾಣ ಮಾಡಿ ಅಮೆರಿಕಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡು ಭಾರತದ ವಿರುದ್ಧ ಹೀಗೆಲ್ಲ ಮಾತಾಡಬೇಕಾ?
ನನಗೆ ಅದು ಭಾಳ ಕಾಡಿದಂಥ ಪ್ರಶ್ನೆ. ಏನಂದರೆ, ಈ ಮನುಷ್ಯ ಅಲ್ಲಿ ಹೋಗಿ ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡ್ತಾರೆ, ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ, ಕೋಮುವಾದದ ಬಗ್ಗೆ ಮಾತಾಡ್ತಾರೆ, ಈಗ ನೀವು ಮಾತಾಡುವುದರಲ್ಲಿ ತಥ್ಯ ಇದ್ದರೆ ಮಾತಾಡಲಿ. ನೀನು ಹೋಗಿರುವುದು ನಿನ್ನ ದೇಶದ ಅಸ್ಮಿತೆಯನ್ನು ಎತ್ತಿಕೊಂಡು ಆ ದೇಶಕ್ಕೆ ಹೋಗು. ಸಾಧ್ಯವಾದರೆ ಈ ದೇಶದ ಬಗ್ಗೆ ಒಂದು ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡು. ಆಡಲಿಕ್ಕೆ ಸಾಧ್ಯ ಇಲ್ಲವೋ, ನಮ್ಮ ದೇಶಕ್ಕಿಂತ ಭಾಳ ದೊಡ್ಡದಾದಂಥ ದೇಶದಲ್ಲಿ ನಮಗೆ ಕಲಿಯುವಂಥದ್ದು ಭಾಳ ಇದ್ದರೆ ಅಲ್ಲಿಂದ ಎತ್ಕೊಂಬಂದು ನಮ್ಮ ದೇಶದಲ್ಲಿ ಅನುಷ್ಠಾನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡು. ನೀನು ಎರಡೂ ಮಾಡೋದಿಲ್ಲ. ನೀನು ಸಂಪೂರ್ಣವಾಗಿ ಮಾಡೋದೇ ದ್ವೇಷ, ಹಗೆ ಮತ್ತು ಸೇಡಿನ ರಾಜಕಾರಣ. ಅಲ್ಲಿ ಹೋಗಿ ಹೇಳ್ತಾರೆ, ಭಾರತದ ಇಡೀ ಶಿಕ್ಷಣ ವ್ಯವಸ್ಥೆಯನ್ನು RSS hijack ಮಾಡಿಬಿಟ್ಟಿದೆ. ಎಲ್ಲಿ RSS, ಎಲ್ಲಿ ಎಜುಕೇಷನ್ ಸಿಸ್ಟಮು? ಅಲ್ಲರಿ, ನಮ್ಮಲ್ಲಿ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಂತ ತಂದರೆ ಒಂದೇ ಒಂದು ರಾಜ್ಯದವರು ಅದನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ 100 ಸಲ ಆಲೋಚನೆ ಮಾಡ್ತಾರೆ. ಇಡೀ ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ಸಂಪೂರ್ಣ ಕೊಲಿಗೇಡಿಸಿದವರು ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ನವರು. ಯಾಕೆಂದರೆ ನಮ್ಮ ಮೇಲೆ ದಾಳಿ ಮಾಡಿದಂಥ ದಾಳಿಕೋರರನ್ನು ವಿಜೃಂಭಿಸಿ ನಮಗೆ ಇತಿಹಾಸ ಅಂತ ಪಾಠ ಕಲಿಸಿದವರು ಇವರು ಕಾಂಗ್ರೆಸ್ನವರು. ಶಾಲೆಗೆ ಹೋಗಲಾರದಂಥ ವ್ಯಕ್ತಿನ ಈ ದೇಶದ ಮೊದಲ ಶಿಕ್ಷಣ ಸಚಿವನನ್ನಾಗಿ ಮಾಡಿದವರು. ಆತ ಓದಿದ್ದು ಅರಾಬಿಕ್. ಭಾರತ ದೇಶದ ಶಿಕ್ಷಣ ಪದ್ಧತಿಯನ್ನು ಆತ ರೂಪಿಸ್ತಾನೆ. ಎಂಥ ದುರಂತದ ಸ್ಥಿತಿ ಇದೆ ನೋಡಿ ಭಾರತದ್ದು. ಆದರೆ ಈ ರಾಹುಲ್ ಗಾಂಧಿ ಈ 20 ವರ್ಷ ಈಚೆಗೆ ರಾಜಕಾರಣಕ್ಕೆ ಬಂದ ಮನುಷ್ಯ, ಇದು ಯಾವುದೂ ನೋಡಲಾರದೆ ಈಗ ಹೇಳ್ತಾರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಈ ಉಳಿದೆಲ್ಲ ಹಿಂದೂ ಸಂಘಟನೆಗಳೆಲ್ಲ ಸೇರಿ ಭಾರತದ ಎಜುಕೇಷನ್ ಸಿಸ್ಟಮನ್ನು ಹೈಜಾಕ್ ಮಾಡಿಬಿಟ್ಟಿದ್ದಾವೆ. ಹೆಂಗೆ ಅಂತ ಕೇಳಬೇಕು. ಹೆಂಗೆ ಅಂತ ಕೇಳಿದ್ರೆ ಎಲ್ಲ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ಸ್ ಏನಿದ್ದಾರೆ ಅವರೆಲ್ಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸೇರಿದವರು ಅಲ್ಲ ರೀ. ಭಾರತ ದೇಶದ ನಿಷೇಧಿತ ಸಂಘಟನೆಗಳೇನಿದಾವಲ್ಲ, SDPI ಅಂತ ಸಂಘಟನೆ ಜೊತೆ ನೀವು ಗುರುತಿಸ್ಕೋತೀರಿ. ಫುರ್ಫುರೆ ಶರೀಫು ಪಶ್ಚಿಮ ಬಂಗಾಲದಲ್ಲಿ ಅವ್ರ ಜೊತೆ ಮೈತ್ರಿಯನ್ನ ಮಾಡ್ತೀರಿ. ಕೋಮುವಾದವನ್ನು ಬಿಂಬಿಸುವಂಥ ಜಿಹಾದಿಗಳ ಜೊತೆ ನೀವು ಮೈತ್ರಿಯನ್ನ ಮಾಡ್ಕೋತೀರಿ ಕೇರಳದಲ್ಲಿ. ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಮಾತಾಡ್ತಾ ಇದ್ದೀರಿ. ಯಾವುದು ಈ ದೇಶದ ರಾಷ್ಟ್ರಾಭಿಮಾನವನ್ನು ಮೆರೆಯುತ್ತೋ, ಯಾವುದು ಅಖಂಡ ಭಾರತದ ಕಲ್ಪನೆಯನ್ನು ಕಾಣುತ್ತೋ, ಎಂದೂ ದ್ವೇಷದ ರಾಜಕಾರಣವನ್ನು ಮಾಡುವುದಿಲ್ವೋ, ರಾಜಕಾರಣವನ್ನೇ ಮಾಡೋದಿಲ್ಲ ಅಂತ ಸಂಘಟನೆ ಬಗ್ಗೆ ನೀವು ಹೇಳ್ತೀರಿ. ಇಡೀ ಎಜುಕೇಷನ್ ಸಿಸ್ಟಮನ್ನು ಹೈಜಾಕ್ ಮಾಡಿಬಿಟ್ಟಿದೆ. ಎಂಥ ಸುಳ್ಳು ಅದು! ಎಲ್ಲಿ ವಿದೇಶಿ ನೆಲದಲ್ಲಿ ಭಾರತದ ಕುರಿತು ಸುಳ್ಳು ಹೇಳೋದು. ಇದಕ್ಕೆ ಒಗ್ಗರಣೆ ಹಾಕಿದ್ಯಾರು? ನಮ್ಮ ಪತ್ರೊಡೆ ಸತ್ಯನಾರಾಯಣ ಗಂಗಾರಾಮ್ ಪಿತ್ರೋಡ, ಅಂಕಲ್ ಸ್ಯಾಮ್ ಅಂತ ರಾಹುಲ್ ಗಾಂಧಿ ಅವ್ರನ್ನ ಕರೆಯೋದು. ಈ ಪತ್ರೊಡೆನ ಹೊರಗೆ ಹಾಕಿದ್ರು ಚುನಾವಣೆಯ ಸಂದರ್ಭದಲ್ಲಿ, ನಿಮ್ಗೆ ಗೊತ್ತಿದೆ. ಈತ ಬಾಯಿಗೆ ಬಂದಂಗೆ ಮಾತಾಡಿದ್ದ. ಇನ್ಹೆರಿಟೆನ್ಸ್ ಟ್ಯಾಕ್ಸ್ ತರಬೇಕು ಭಾರತ ದೇಶದಲ್ಲಿ ಅಂತ ಹೇಳ್ತಾನೆ. ನಾವು ಮಾಡಿದ ಆಸ್ತಿ ಎಲ್ಲ ಸರ್ಕಾರಕ್ಕೆ ಹೋಗ್ಬಿಡ್ಬೇಕಂತೆ. ಸರ್ಕಾರ 55% ಇಟ್ಕೊಂಡು ಬಡವ್ರಿಗೆ ಹಂಚತ್ತಂತೆ, ನಮಗೆ 45% ಕೊಡ್ತಾರಂತೆ. ನಾನು ನನ್ನ ಜೀವನದಲ್ಲಿ ಕಷ್ಟಪಟ್ಟು ದುಡ್ದದ್ದನ್ನು ಇಷ್ಟು ವಶಪಡಿಸ್ಕೊಂಡ್ಬಿಡುತ್ತಂತೆ ಸರ್ಕಾರ. ಅಂಥದ್ದೊಂದು ಯೋಜನೆಯನ್ನು ರಾಹುಲ್ ಗಾಂಧಿ ತಲೆಯಲ್ಲಿ ತುಂಬಿದ್ದ ಈ ಮನುಷ್ಯ ಪತ್ರೊಡೆ.
ಆಮೇಲೆ ಕಾಂಗ್ರೆಸ್ಸು ಭಾಳ ಮುಜುಗರನ್ನು ಅನುಭವಿಸಿ ಈತನನ್ನು ಹೊರಗೆ ಹಾಕ್ತು. ಬೇಡ, ನೀನು ಓವರ್ಸೀಸ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನಕ್ಕೆ ಬೇಡ ಅಂತ ನಾಟಕ ಆಡ್ತು. ಯಾವಾಗ ಒಂದು 99 ಸೀಟ್ ಬಂದವೋ, ಯಾವಾಗ ಮತ್ತೆ ಅಧಿಕಾರಕ್ಕೆ ಬರ್ಲಿಕ್ಕಾಗ್ಲಿಲ್ವೋ, ಹಳೆ ಗಂಡನ ಪಾದವೇ ಗತಿ ಅಂತ ಮತ್ತೆ ಅದೇ ಸತ್ಯನಾರಾಯಣ ಗಂಗಾರಾಮ್ ಪತ್ರೋಡೆಯನ್ನ ಕರ್ಕೊಂಬಂದು ಮತ್ತೆ ಕೂಡಿಸ್ತು. ಆತ ಹೇಳ್ತಾನೆ, ನೀವೆಲ್ಲ ತಿಳ್ಕೊಂಡಂಗೆ ರಾಹುಲ್ ಗಾಂಧಿ ಅನ್ನೋರು ಅವರು ನಾ ಏನಂತ ಹೇಳಿ ಪಪ್ಪು ಅಲ್ಲ, ಅವರು ಭಾಳ ಬುದ್ಧಿವಂತರು, ಅವರು ಅವ್ರ ಅಪ್ಪನಿಗಿಂತ ಬುದ್ಧಿವಂತರು. ಅಂದ್ರೆ ಅವರಪ್ಪ ಎಷ್ಟು ದಡ್ಡ ಇದ್ದ ಅಂತ ನೀವು ತಿಳ್ಕೊಬೇಕೀಗ. ರಾಹುಲ್ ಗಾಂಧಿನೇ ಬುದ್ಧಿವಂತ ಅಂತ ಈ ಮನುಷ್ಯ ಹೇಳೋದಾದರೆ, ಅವರಪ್ಪನಿಗಿಂತ ಬುದ್ಧಿವಂತ ಅಂತ ಹೇಳೋದಾದ್ರೆ ಅವರಪ್ಪ ಇನ್ನೆಷ್ಟು ದಡ್ಡ ಇರ್ಬೋದು ರಾಜೀವ್ ಗಾಂಧಿ ಅಂತ SamPitroda ಮಾತಾ ತಿಳ್ಕೊಬೇಕು ನೀವು. ನೀ ಪಪ್ಪು ಅಲ್ಲ ಅಂತ ಹೇಳ್ತಾರ ಅವರು. ಅಂದ್ರೆ ನೀನು ಬದ್ಮಾಶ್ ಅಲ್ಲ ಅಂತ ಎಲ್ಲರಿದ್ರೆ ಹೇಳ್ದಂಗೆ, ನೀ ಬದ್ಮಾಶ್ ಅಂತ ಇದ್ದವನಿಗೆ ನೀ ಬದ್ಮಾಶ್ ಅಲ್ಲ ಅಂತ ಎಲ್ಲರಿದ್ರೆ ಹೇಳಿದ್ರೆ ಹೆಂಗಿರ್ತದೆ? ನೀ ಕಂತ್ರಿ ಅಲ್ಲ ಅಂತ ಹೇಳಿದ್ರೆ ನೀ ಕಂತ್ರಿ ಅಂತ ಅರ್ಥ ತಾನೆ. ಆ ರೀತಿ SamPitroda ಮಾತಾಡಿದ್ದು ನಿನ್ನೆ. ಆಮೇಲೆ ಈತ ಹೇಳ್ತಾರೆ ಭಾರತ ಒಂದು ರಾಷ್ಟ್ರ ಅಂತ ಇವರೆಲ್ಲ ಹೇಳ್ತಾರೆ. ಭಾರತ ಒಂದು ರಾಷ್ಟ್ರ ಅಲ್ಲ, ಮತ್ತೇನಿದು ಭಾರತ ಅಂದರೆ? ಭಾರತ ಅಂದರೆ it is union of states ಅಂತೆ. ಅಲ್ಲ ರೀ, ಇದು ಬಹುಸಂಸ್ಕೃತಿಯ ಬೀಡಾಗಿರ್ಬೋದು, ಆದರೆ ಒಂದು ರಾಷ್ಟ್ರ ಅನ್ನುವಂಥ ಕಲ್ಪನೆ ನಾವು ಸಹಸ್ರಾರು ವರ್ಷಗಳಿಂದ ಭಾರತದ ಬಗ್ಗೆ ಭರತ ವರ್ಷ ಅಂತ ಮಾಡ್ಕೊಂಬಂದವ್ರಿಗೆ ನೀನು ಬಂದು ಇಲ್ಲಿ ಬಂದು ಇದ್ದಕ್ಕಿದ್ದ ಹಾಗೆ ಇದು ಭಾರತ ಅನ್ನೋದು ದೇಶವೇ ಅಲ್ಲ, ರಾಷ್ಟ್ರವೇ ಅಲ್ಲ ಅಂತಂದರೆ ಏನು ಮಾಡ್ಬೇಕು ಈ ಮನುಷ್ಯನಿಗೆ? ಮೊದಲನೇದಾಗಿ ರಾಷ್ಟ್ರಕ್ಕೆ ರಾಷ್ಟ್ರ ಅನ್ನದೇ ಹೋದರೆ ಅದು ರಾಷ್ಟ್ರದ್ರೋಹ. ಆತ ಭಾರತದ ಏರ್ಪೋರ್ಟಿಗೆ ಬಂದ ತಕ್ಷಣ ಅರೆಸ್ಟ್ ಮಾಡಿ ಒಳಗಡೆ ಹಾಕಬೇಕು. ನಿಮ್ಮ ಚಿಂತನೆ ಏನು ಬೇಕಾದರೂ ಇರಬಹುದು ಅಂತ ಏನು ಬೇಕಾದರೂ ಭಾಷಣ ಮಾಡ್ಲಿಕ್ಕೆ ಬರಲ್ಲ. ನಮ್ಮ ಚಿಂತನೆ ಲಕ್ಷ್ಯ ಇರುತ್ತೆ, ಆದರೆ ನೀವು ಆಡುವ ಮಾತು ರಾಷ್ಟ್ರಹಿತದ ದೃಷ್ಟಿಯಿಂದ ಇರಬೇಕು, ರಾಷ್ಟ್ರದ ಅಸ್ಮಿತೆಗೆ ಧಕ್ಕೆ ತರಬಾರದು ಮತ್ತು ರಾಷ್ಟ್ರದ ಘನತೆಗೆ ಚ್ಯುತಿಯಾಗಬಾರದು. ಅದು ಕಾನೂನು ಹೇಳೋದು. ಈತ ಹೋಗಿ ಅಲ್ಲಿ ಹೇಳ್ತಾರೆ, ಇಲ್ಲ RSS ಕಲ್ಪನೆ ರಾಷ್ಟ್ರ ಅಂತ ಇದೆ, ನಮ್ಮದು ರಾಷ್ಟ್ರ ಅಲ್ಲ. ರಾಷ್ಟ್ರ ಅಲ್ಲ ಅಂದ್ರೆ ಇನ್ನೇನಂಗಾರೆ? ಇನ್ನು China ಹೊಗಳುವಂಥದ್ದು. ಈತ ಭಾಷಣ ಮಾಡ್ತಾ ಮಾಡ್ತಾ ಮಾತಾಡ್ತಾ ಉಪನ್ಯಾಸದಲ್ಲಿ ಪ್ರಶ್ನೆ, ಈತನಿಗೆ ಪ್ರಶ್ನೆ ಕೇಳೋರು ದಡ್ರು, ಉತ್ತರ ಹೇಳೋನು ಶತಮೂರ್ಖ. ಈತ ಹೇಳ್ತಾನೆ ಅಲ್ಲಿ ನಿರುದ್ಯೋಗ ಸಮಸ್ಯೆ ಇಲ್ಲ China ದಲ್ಲಿ. China ದ ಎಜುಕೇಷನ್ ಸಿಸ್ಟಮ್ ಹೆಂಗಿದೆ ಅಂದ್ರೆ ಅವರು ಉತ್ಪಾದನೆಯಲ್ಲಿ ಇಡೀ ಜಗತ್ತನ್ನು ಮೀರಿಸಿಬಿಟ್ಟಿದ್ದಾರೆ. ಅಮೇರಿಕ ಮತ್ತು ಭಾರತ ಅವರಿಂದ ಕಲಿಬೇಕಾದದ್ದು ಬಹಳ ಇದೆ. ಭಾರತದ ಶಿಕ್ಷಣ ವ್ಯವಸ್ಥೆ ಸುಧಾರಿಸಬೇಕು. ಅಲ್ಲ ರೀ, ಸ್ಕಿಲ್ ಇಂಡಿಯಾ ಅಂತ ಮಾಡಿ ಕೋಟ್ಯಾಂತರ ರೂಪಾಯಿ NarendraModi ನಿರಂತರವಾಗಿ ಹಾಕ್ತಾ ಇದ್ದಾರೆ. ವಿಶ್ವಕರ್ಮ ಯೋಜನೆ ಅಂತ ಮಾಡಿದ್ದಾರೆ. ಈ ದೇಶದಲ್ಲಿ ಈಗ ನಡೀತಾ ಇರುವಂಥ ಆತ್ಮನಿರ್ಭರ ಯೋಜನೆಗಳ ಬಗ್ಗೆ ಜಗತ್ತು ಇವತ್ತು ನಿಬ್ಬೆರಗಾಗಿ ನೋಡ್ತಾ ಇದೆ. ಆದರೆ ರಾಹುಲ್ ಗಾಂಧಿಗೆ ಭಾರತಕ್ಕಿಂತ China ಮೇಲ್ಮೇಲಿರುವಂಥ ರಾಷ್ಟ್ರ ಅನ್ಸತ್ತೆ, ಅಲ್ಲಿ ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿದೆ ಅನ್ಸತ್ತೆ, ಅಲ್ಲಿ ನಿರುದ್ಯೋಗವೇ ಇಲ್ಲ ಅನ್ಸತ್ತೆ, ಉತ್ಪಾದನೆಯಲ್ಲಿ ಜಗತ್ತನ್ನು ಮೀರಿಸಿದ್ದಾರೆ ಅಂತ ಅನ್ಸತ್ತೆ, ಅಮೇರಿಕಾ ಕೂಡ ಹಿಂದುಳಿದಿದೆ ಅಂತ ಈತ ಹೇಳ್ತಾರೆ. ಈತನ ಮಾತಿಗೂ ನಡೀತಾ ಇರುವಂಥ ವಾಸ್ತವಕ್ಕೂ ವ್ಯತಿರಿಕ್ತವಾದಂಥದ್ದು, ತದ್ವಿರುದ್ಧವಾದಂಥದ್ದು ಇರೋದು. ಈತನಿಗೆ ಕನಿಷ್ಠ ಜ್ಞಾನವೂ ಯಾವುದ್ರ ಬಗ್ಗೆ ಇಲ್ಲ.
ಈತ ಹೋಗಿ MOU sign ಮಾಡಿ ಬಂದ್ರಲ್ಲ, China ಕಮ್ಯುನಿಸ್ಟ್ ಪಾರ್ಟಿಯ ಜೊತೆ MOU ಮಾಡಿದಾರಲ್ಲ, ಅದಕ್ಕೆ ಪ್ರೊಪಗಂಡ ಮಾಡ್ಲಿಕ್ಕೆ China ಭಾಷಣ ಮಾಡ್ಲಿಕ್ಕೆ ಇವ್ರು ಏನಾದರೂ ಹೋಗಿದ್ರಾ ಅಂತ ನನಗೆ ಅನುಮಾನ ಆಗ್ತಾ ಇದೆ. ಈ ಮನುಷ್ಯ ಅಮೇರಿಕೆಗೆ ಹೋಗಿದ್ದೇ ಭಾರತವನ್ನು ಹೀಗಳದು China ದೊಡ್ಡ ರಾಷ್ಟ್ರ ಅಂತ ಹೇಳಲಿಕ್ಕೆ. ಏಕೆಂದ್ರೆ ಅಂತ ಹಲವಾರು ನಿದರ್ಶನಗಳು ನಮ್ಮ ಕಣ್ಣೆದುರಿಗಿದ್ದಾವೆ. ಈ ರೀತಿ ಓತಪ್ರೋತವಾಗಿ ಈತ ಮಾತಾಡ್ತಾ ಹೋಗ್ತಾರೆ. ನೋಡಿ, ಇಲ್ಲಿ ಬಂದ ತಕ್ಷಣ ವೈಟ್ ಟೀ ಶರ್ಟ್ನ ಇಲ್ಲೆಲ್ಲ ಮಡಚ್ಕೊಂಡು ಬೈಸಪ್ಸ್ ಮಾಡಿಕೊಂಡು ವೈಟ್ ಟೀ ಶರ್ಟ್ ಹಾಕ್ಕೊಂಡು ಸಂಸತ್ತಿಗೆ ಬಂದು ಕೂಡ್ತಾನೆ ಮನುಷ್ಯ. ಅಲ್ಲಿ ಪೈಜಾಮ ಜುಬ್ಬ ಹಾಕ್ಕೊಂಡು ಮೇಲ್ಗಡೆ ಒಂದು ಜಾಕೆಟ್ ಹಾಕ್ಕೊಂಡು, ಅಂದರೆ ಈತನಿಗೆ ಅತಿಯಾದಂಥ ಕೀಳರಿಮೆ ಕಾಡ್ತಾ ಇತ್ತು. ತಾನೊಬ್ಬ ರಾಜಕಾರಣಿ, ತಾನೊಬ್ಬ ವಿರೋಧ ಪಕ್ಷದ ನಾಯಕ ಅಂತ ತನ್ನನ್ನು ತಾನು ಬಿಂಬಿಸ್ಕೊಳ್ಬೇಕು ಅನ್ನುವಂಥ ಹಪಾಪಿ ಕಾಣ್ತಾ ಇದೆ. NarendraModi ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಹೋಗ್ತಾರೆ, ನಾನು ಯಾಕೆ ಹೋಗಬಾರ್ದು ಅಂತ. NarendraModi ಹೋಗೋಕ್ಕಿಂತ ಮುಂಚೆ ನಾನು ಅಮೆರಿಕಕ್ಕೆ ಹೋಗ್ತೀನಿ ಅಂತ ಹೋಗಿರೋದು ಮನುಷ್ಯ ಆಯ್ತಾ. ನೋಡಿ ಅಂತ ಮಜಾ ಇದೆ ಅಂದರೆ ಈತಂದು ಈ ರೀತಿಯಾದಂಥ ಧೋರಣೆ. ಇನ್ನು ಅಲ್ಲಿ ಮಾತಾಡ್ತಾ ಮಾತಾಡ್ತಾ ನೀವು ವಿರೋಧ ಪಕ್ಷದ ನಾಯಕರಾದ ನಿಮ್ಮ ಅನುಭವವೇನು ಅಂತ ಕೇಳ್ತಾರೆ ಎದುರುಗಡೆ ಇದ್ದಂಥವ್ರು. ಅದಕ್ಕೆ ಈತ ಉತ್ತರ ಹೇಳ್ತಾನೆ, ನಾನು ವಿರೋಧ ಪಕ್ಷದ ನಾಯಕ ಆದ ಮೇಲೆ ಕೇಳಿಸಿಕೊಳ್ಳುವುದನ್ನು ಜಾಸ್ತಿ ಮಾಡಿದ್ದೇನೆ, ಮಾತನ್ನು ಕಡಿಮೆ ಮಾಡಿದ್ದೇನೆ. ಈತ ಸಂಸತ್ತಿಗೆ ಬಂದ ತಕ್ಷಣ ರಾಷ್ಟ್ರಾಧ್ಯಕ್ಷರ ಭಾಷಣಕ್ಕೆ, ರಾಷ್ಟ್ರಪತಿಗಳ ಭಾಷಣಕ್ಕೆ ಅಭಿವಂದನೆ ಸಲ್ಲಿಸುವ ಸಂದರ್ಭದಲ್ಲಿ ಆಡಿದ ಮಾತನ್ನು ನೆನಪು ಮಾಡ್ಕೊಳ್ಳಿ. ಈತ ಮಾತಾಡಿದ ಮಾತುಗಳನ್ನು ಕಿರ್ಚಾಡ್ತಾರೆ, ಏನು ಬೇಕಾದ್ರೂ ಮಾತಾಡ್ತಾರೆ, ಯಾವ ವಿಷಯ ಪ್ರಸಕ್ತ ಸಂಗತಿ ಬಿಟ್ಟು ಬಾಕಿ ಎಲ್ಲವನ್ನು ಮಾತಾಡ್ತಾರೆ. ಕೇಳಿಸ್ಕೋತೀನಿ ಅಂತ ಹೇಳ್ತಾರೆ. NarendraModi ಭಾಷಣ ಮಾಡಿದರೆ ಭಾಷಣ ಕೇಳಲಾರ್ದಾಗೆ ಬಾವಿಗೀಳುವ ಇಳಿಯುವ ಹಾಗೆ ಎಲ್ಲರನ್ನೂ ಪ್ರೇರೇಪಣೆ ಮಾಡ್ತಾರೆ, ತಳ್ತಾರೆ, ಕುಮ್ಮಕ್ಕು ಕೊಡ್ತಾರೆ, ಗಲಾಟೆ ಮಾಡಿಸ್ತಾರೆ. ಈತ ಹೇಳ್ತಾರೆ, ನಾನು ಈಚೆಗೆ ಕೇಳಿಸಿಕೊಳ್ಳುವುದನ್ನು ಶುರು ಮಾಡಿದ್ದೇನೆ. ಅಂದರೆ ಸುಳ್ಳು ಹೇಳಲಿಕ್ಕಾಗಿ ಈ ಮನುಷ್ಯ ಅಮೆರಿಕೆಗೆ ಹೋಗಿದ್ದು. ಈ ಮನುಷ್ಯ ಅಮೆರಿಕೆಗೆ ಹೋಗ್ತಾರಂತ ಕೂಡಲೇ ನಾನು ಭಾಳ ಆತಂಕ ಆಗೋದು. ಯಾಕಂದರೆ ಈತ ಭಾರತದ ಮರ್ಯಾದೆ ತೆಗಿತಾರಲ್ಲ, ಭಾರತದಲ್ಲಿ ಇಂಥ ರಾಜಕಾರಣಿಗಳು ಇದಾರಲ್ಲ ಅಂತ ಜಗತ್ತಿನಲ್ಲಿ ಎಲ್ಲರೂ ನಗ್ತಾರೆ. ಯಾವುದರಿಂದ ಅಂತ ನನಗಿನ್ನೂ ಗೊತ್ತಿಲ್ಲ. ಆ ರೀತಿ ಸ್ಥಿತಿಗೆ ತರ್ತಾರಲ್ಲ ಅಂತ ಬೇಸರ, ಬೇರೆ ಇನ್ನೇನಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay, PhonePe, PayTm number ಕೊಡಲಾಗಿದೆ. ದಯವಿಟ್ಟು ಆರ್ಥಿಕವಾಗಿ ನಮ್ಮ ಜೊತೆ ನಿಲ್ಲಿ. ನಮಸ್ಕಾರ.